ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಏನು ಸವಲತ್ತುಗಳು ಸಿಗಬೇಕಾಗಿತ್ತು, ಈ ವಿಚಾರಗಳಲ್ಲಿ ಅನೇಕ ನ್ಯೂನ್ಯತೆಗಳು ಇತ್ತೀಚೆಗೆ ಕಂಡು ಬರ್ತಾ ಇರ್ತಕ್ಕಂಥದ್ದನ್ನು ತಾವು ಗಮನಿಸ್ತಾ ಇದ್ದೀರಿ. SCP TSP ಇಂದ ಹಿಡಿದು ನಿಮಗೆ ಗೊತ್ತಿದೆ, 42,000 ಕೋಟಿ ರೂಪಾಯಿಗಳನ್ನ SCP TSPಯಲ್ಲಿ ದಲಿತರಿಗಾಗಿ ಇಟ್ಟಿದ್ದೇವೆ ಅಂತಕ್ಕಂಥದ್ದು ಹೇಳಿದ್ದು, ಅದರಲ್ಲಿ 21,000 ಕೋಟಿಗಳು ಎಲ್ಲ ಇಲಾಖೆಗಳಿಗೆ ಹಂಚಿಕೆಯಾಗಿ ಉಳಿದಿದ್ದು 21,000 ಕೋಟಿ. ಅದರಲ್ಲಿ 14,000 ಕೋಟಿಯನ್ನ ಗ್ಯಾರಂಟಿಗಳಿಗೆ ಬಳಕೆ ಮಾಡಿಕೊಂಡು ದಲಿತರನ್ನ ವಂಚಿಸಿದ್ದು, ಕೇವಲ ಉಳಿದ 7,000 ಕೋಟಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಗೆ ಅದನ್ನು ಕೊಟ್ಟು, ಅದರಲ್ಲೂ ಕೂಡ ಪ್ರಜಾಪ್ರಭುತ್ವ ದಿನಾಚರಣೆಗಾಗಿ ಹಣ, ಸಂವಿಧಾನ ದಿನಾಚರಣೆಗಾಗಿ ಹಣ. ಅಷ್ಟು ಮಾತ್ರ ಅಲ್ಲ, ಇತ್ತೀಚೆಗೆ ನಾಗಮೋಹನ್ ದಾಸ್ ಕಮಿಷನ್ ಮಾಡಿದ್ರು, ಅದಕ್ಕೂ SCP TSP ಹಣ. ಹೀಗೆ ದಲಿತರ ಹಣವನ್ನ ಬೇರೆ ಬೇರೆ ಕಾರಣಗಳಿಗೆ ದುರುಪಯೋಗ ಮಾಡಿ ಈ ಸರ್ಕಾರ ಪರಿಶಿಷ್ಟ ಜಾತಿ ವರ್ಗಗಳನ್ನು ಸಂಪೂರ್ಣವಾಗಿ ತುಳಿದಿದೆ, ವಂಚನೆ ಮಾಡಿದೆ, ಮೋಸ ಮಾಡಿದೆ. ಈ ಮಧ್ಯದಲ್ಲೂ ಸಣ್ಣ ಪುಟ್ಟ ಕೆಲಸಗಳು ಬರ್ತವೆ. ಜನರಿಗೆ ಫೀಸ್ ಕಟ್ಟಬೇಕು, ವಿದ್ಯಾರ್ಥಿಗಳು ಇದುವರೆಗೂ ಫೀಸ್ ಕೊಡೋದಿಲ್ಲ. ಮೊದಲೇನ್ ಮಾಡ್ತಿತ್ತು, ಕಾಲೇಜಿಗೆ ಅಥವಾ ಶಾಲೆಗೆ ಸೇರಿದ ತಕ್ಷಣ ಏನು ಹಣ ಕೊಟ್ಟಬೇಕಾಗಿರುತ್ತೋ ಅದನ್ನ ಸರ್ಕಾರವೇ ಭರಿಸ್ತಿತ್ತು. ಈಗೇನು ಮಾಡಿದ್ರು, ಅದನ್ನ ತಿದ್ದುಪಡಿ ಮಾಡಿಬಿಟ್ರು. ಏನು ಅಂದ್ರೆ, ನೀವು 2 ಲಕ್ಷ ಫೀಸ್ ಕಟ್ಟಬೇಕಾಗಿದ್ರು, ಮೊದಲು ನೀವು ಕಟ್ಟಿಬಿಡಿ, ಅದಾದ್ಮೇಲೆ ರಿಎಂಬರ್ಸ್ ಮಾಡ್ತೀವಿ, ಈ ಪದ್ಧತಿಗೆ ಬಂದ್ರು. ಈಗೇನಾಗೋಯ್ತು ಅಂತಂದ್ರೆ, ಅವರಿಗೆ ತಿನ್ನಕ್ಕೆ ಉಣ್ಣಕ್ಕೆ ಇರಲ್ಲ, ಫೀಸ್ ಅಲ್ಲಿಂದ ಕಟ್ತಾರೆ. ಅದರಿಂದಾಗಿ ಕಟ್ಟಲಾರದೆ ಶಾಲಾ ಕಾಲೇಜುಗಳಿಗೆ ಹೋಗ್ತಕ್ಕಂಥದ್ದನ್ನೇ ಜನ ನಿಲ್ಲಿಸ್ಬಿಡ್ತಾ ಇದ್ದಾರೆ. ಈಗಿದ್ರೂ ಕೂಡ ಆ ಜನರ ಬಗ್ಗೆ ಕಾಳಜಿ ಇಲ್ಲ.
ಈ ಹಣ ಕಟ್ಟಬೇಕಾಗಿದ್ದನ್ನ ಯಾವ ಈಸಿಯಾಗಿ ಅವರು ಶಾಲಾ ಕಾಲೇಜಿಗೆ ಹೋಗದೆ ಬಿಟ್ಬಿಟ್ರೆ ಇವ್ರು ಕಟ್ಟುವಂತ ಪರಿಸ್ಥಿತಿಯನ್ನು ಬರೋದಿಲ್ಲ. ಅಂದ್ರೆ ಯಾವ್ಯಾವ ರೀತಿ ಈ ತಳ ಸಮುದಾಯಗಳನ್ನ ಕಾಂಗ್ರೆಸ್ ಸರ್ಕಾರ ವಂಚಿಸ್ತಾ ಇದೆ ಅಂತ ಈಗ ಬೆಳಕಿಗೆ ಬಂದಿರತಕ್ಕಂಥದ್ದು. ನಾನೇ ಪ್ರಶ್ನೆಗಳನ್ನ ಇದರಲ್ಲಿ ಕೇಳಿದ್ದೆ. ಈಗೇನ್ ಮಾಡಿದ್ದಾರೆ, ಈ ಕೋಚಿಂಗ್ ಎಲ್ಲ ಕೊಡ್ತಕ್ಕಂಥದ್ದು ಕಾಲೇಜುಗಳಲ್ಲಿ ಅವರಿಗೆ ಕೋಚಿಂಗ್ ಕೊಟ್ಟು ಅವರು ಯಾವ್ಯಾವ ಕಾರ್ಯ ಚಟುವಟಿಕೆಗಳಿಗೆ ಹೋಗ್ತಾರೆ ಅಂಥದಕ್ಕೆ ಅವರನ್ನ ಪ್ರೇರೇಪಣೆ ಮಾಡ್ತಕ್ಕಂಥದ್ದು. ಅವರಿಗೆ ಕೆಲಸ ಸಿಗ್ಬೇಕಂತಂದ್ರೆ ಟ್ರೈನ್ ಅಪ್ ಆಗಿರ್ಬೇಕಲ್ಲ, ಆ ಕಾರಣಕ್ಕೆ. ಅದಕ್ಕೇನ್ ಮಾಡಿದ್ದಾರೆ, ಈಗ ಅದಕ್ಕೆ ಇಂದಿರಾ ಗಾಂಧಿ ಹೆಸರಿಟ್ಬಿಟ್ಟಿದ್ದಾರೆ. ಏನದು
ಇಂದಿರಾ ಗಾಂಧಿ ವೃತ್ತಿ.
ಇಂದಿರಾ ಗಾಂಧಿ ಇದುವರೆಗೂ ಇರಲಿಲ್ಲ ಅಲ್ಲಿ. ಇಂದಿರಾ ಗಾಂಧಿನ ಸೃಷ್ಟಿ ಮಾಡಿ ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರ ಅಂತ ಹೇಳಿದ್ದಾರೆ. ಇಂದಿರಾ ಗಾಂಧಿಗೂ ನಮಗೆ ಸಂಬಂಧ? ಬಾಬು ಜಗಜೀವನ್ ರಾಮ್ ಸಂಶೋಧನಾ ಹಾಗೂ ತರಬೇತಿ ಕೇಂದ್ರ, ಅದು ಕರೆಕ್ಟ್ ಇದೆ. ಇಂದಿರಾ ಗಾಂಧಿ ಏನು ಹೆಸರಿನ ಇದ್ದಿದ್ದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಂಶೋಧನಾ ಹಾಗೂ ತರಬೇತಿ ಕೇಂದ್ರ. ಅದ್ರ ಮೇಲೆ ಅವ್ರ ತಲೆ ಮೇಲೆ ಈಗ ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರ ಅಂತ ಮಾಡಿಟ್ಟಿದ್ದಾರೆ. ಅದ್ರ ಮೇಲೆ ಈಗೆಲ್ಲ ಮಾಡಿ ಇದನ್ನ ಕಾಂಟ್ರಾಕ್ಟ್ ಕೊಡೋದು, ಯಾವುದೋ ಕಂಪನಿ ಟ್ರೈನಿಂಗ್ ಕೊಡೋರಿಗೆ ಕಾಂಟ್ರಾಕ್ಟ್ ಕೊಡೋದು. ಕಾಂಟ್ರಾಕ್ಟ್ ಕೊಟ್ಟಾಗ ನೋಡಿ ಇಲ್ಲಿ ಹೇಗಾಗ್ಬೇಕು, ಯಾವ ಸಂಸ್ಥೆ ಈ ರೀತಿ ಟ್ರೈನಿಂಗ್ ಕೊಡೋದ್ರಲ್ಲಿ ನೈಪುಣ್ಯತೆಯನ್ನ ಹೊಂದಿರ್ತಾರೋ, ಹೆಚ್ಚು ಈ ಅಭ್ಯರ್ಥಿಗಳಿಗೆ ಅನುಕೂಲಕರವಾಗಿ ಇರ್ತದೋ ಅಂತ ಸಂಸ್ಥೆಯನ್ನ ನೇರವಾಗಿ ಅವರು ಆಯ್ಕೆ ಮಾಡಬೇಕು. ಅದನ್ನು ಬಿಟ್ಟು ಕಾಂಟ್ರಾಕ್ಟ್ ಇದೇಗೆ ಅಂತಂತಂದ್ರೆ ನಿರ್ಮಿತಿ ಕೇಂದ್ರ KRDಯಲ್ಲೂ ಇದೆ. ಈಗ ಹೆಂಗೆ ಅಂದ್ರೆ ದುಡ್ಡು ಹೊಡೆಯೋದು, ದಲಿತರಿಗೆ 2 ಕೋಟಿವರೆಗೆ ಕಾಂಟ್ರಾಕ್ಟ್ ಅಲ್ಲಿ ನಾವು ಇದನ್ನ ಅವ್ರಿಗೆ ಕೊಡ್ತೇವೆ ಅನ್ನೋದು. ಅವರು ಇದು ಹಾಕೋಷ್ಟೊತ್ತು, ಟೆಂಡರ್ ಹಾಕೋಷ್ಟೊತ್ತಿಗೆ 4 ಸೇರಿಸಿ ಪ್ಯಾಕೇಜ್ ಮಾಡಿ ಅದು ದೊಡ್ಡ ಟೆಂಡರ್ ಅಂತ ಬೇರೆಯವ್ರು ಕೊಟ್ಬಿಡೋದು, ದಲಿತರಿಗೆ ಕೊಡೋದೇ ಇಲ್ಲ. ಹಾಗೆ ಇದು ಏನಂತಂದ್ರೆ ಇದನ್ನು ಕೂಡ ಈಗ ಟೆಂಡರ್ ಕರೆದಿದ್ದಾರೆ, Coaching ಸೆಂಟರ್ಗಳು ಟೆಂಡರ್ಗಳು ಕರೆದಿದ್ದಾರೆ ಕೋಚಿಂಗ್ ಸೆಂಟರ್ಗೆ.
Coaching centre sir.
ಇದರಲ್ಲಿ ಏನ್ ಮಾಡಿದ್ದಾರೆ, ಯಾರು L1, ಯಾರು L2, ಯಾರು L3, ಇದು ಅವರು ಇದರಲ್ಲಿ ಪ್ರಾವೀಣ್ಯತೆ ಪಡೆದಿದ್ದಾರೋ ನೈಪುಣ್ಯತೆ ಇದೆಯೋ ಇಲ್ಲ ಗೊತ್ತಿಲ್ಲ, ಒಟ್ಟಿಗೆ ನಮಗೆ L1 ಆದ್ರೆ ಸಾಕು, ಯಾವ ಸಂಸ್ಥೆ ನನಗೆ ಬೇಕು ಅವ್ರ ಕಡೆಯಿಂದ ಕಡಿಮೆ ಹಾಕ್ಸೋದು, L1 ಮಾಡೋದು, ಅವನು ಕೊಡೋದು. ಆ ಟ್ರೈನಿಂಗ್ ಆದ್ರೆ ಆಗ್ಲಿ, ಹೋದ್ರೆ ಹೋಗ್ಲಿ, ಒಟ್ಟಿಗೆ ನಿಮ್ ಕಾಂಟ್ರಾಕ್ಟ್ ಹಣ ಮಾತ್ರ ಬರಬೇಕು.